ಮುಡಿ ಕೊಟ್ಟು ಬಂದೆ. ಅದಾದಮೇಲೆ ನನಗೆ ಒಂದು ಸ್ವಲ್ಪ ಒಂಥರ ಅನಿಸ್ತಾ ಇತ್ತು. ಮುಡಿ ಕೊಟ್ಟಾಗ ಒಂಥರ ಮುಖ ಎಲ್ಲ ಒಂಥರ ಕಾಣ್ತಾ ಇತ್ತು ನನಗೆ. ನಾನೇ ನೋಡಿಕೊಂಡ್ರೆ ಒಂಥರ ಅನಿಸ್ತಾ ಇತ್ತು ನನಗೆ. ತುಂಬಾ ಒಂಥರ ಬೇಜಾರಾಗ್ತಾ ಇತ್ತು. ಯಾವಾಗ್ಲೂ ಕೂಡ ನಾನು ಇದರ ಟೋಪಿನ ಹಾಕೊಂಡು. Hi friends, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಈ ವಿಡಿಯೋ ಮಾಡೋ ಕಾರಣ ಏನಂತ ಅಂದರೆ, ನಮ್ಮ ಚಾನಲ್ನ ನೋಡಿರುವಂಥ ನನಗೆ ಕೇಳಿದ್ರು, ನೀವು ಮುಡಿ ಯಾಕೆ ಕೊಟ್ಟಿದ್ದು, ಮುಡಿ ತೆಗೆಸಿದಂಥ ಎಕ್ಸ್ಪೀರಿಯನ್ಸ್ನ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ, ಯಾಕೆ ಮುಡಿ ಕೊಟ್ಟಿದ್ದು ನೀವು ಅಂತ ಹೇಳಿ ನಮ್ಮ ಹತ್ರ ಕೇಳ್ತಾನೆ ಇದ್ದಾರೆ.
ಒಬ್ಬರು ವ್ಯೂವರ್ಸು
ತುಂಬ ಮೆಸೇಜಸ್ ಮಾಡ್ತಾನೆ ಇದ್ದಾರೆ. ಮತ್ತು ಪರ್ಸ್ನಲ್ ಆಗಿ ನನಗೆ ತುಂಬ ಜನ ಹೊರಗಡೆ ಇಲ್ಲಿ ಕೇಳ್ತಾ ಇದ್ದಾರೆ, ಯಾಕೆ ಮುಡಿ ಕೊಟ್ಟಿದ್ದು ನೀನು, ಯಾಕೆ ಕೊಟ್ಟೆ, ಏನಾಯಿತು, ಮತ್ತು ಮುಡಿ ಕೊಟ್ಟಿರುವಂಥ ಎಕ್ಸ್ಪೀರಿಯನ್ಸನ್ನು ಹೇಳು, ಹೇಗೆ ಅನ್ನಿಸ್ತಾ ಇದೆ ಇವಾಗ ನನಗೆ, ಮೊದಲು ಕೂದಲಿತ್ತು, ಇವಾಗ ಅಷ್ಟು ಕೂದಲಿಲ್ಲ, ಮುಡಿ ಕೊಟ್ಟೆ ಯಾಕೆ ಅಂತೇಳಿ ಈ ಥರ ಕೇಳ್ತಾನೆ ಇದ್ದಾರೆ. ಸೊ ಅದಕ್ಕೋಸ್ಕರ ನಾನು ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಸುಮ್ಮನೆ ಈಗೇ ಇರಬೇಕಾದ್ರೆ ಆಯಿತು ನಾನು ಮುಡಿ ಕೊಡ್ತೀನಿ ಅಂತ ಹೇಳಿದೆ. ಹೌದು, ಅದೇ ಒಂದು ಕಾರಣ ಅಷ್ಟೇ. ನಾನು ದೇವ್ರಿಗೆ ಮುಡಿ ಕೊಡ್ತೀನಿ ಅಂತ ಹೇಳಿ ಇದು ಮಾಡಿದೆ. ಆ ಮಾತಿನ ಮೇಲೆ ನಿಂತ್ಕೊಂಡು ನಾನು ಇವತ್ತು ಮುಡಿ ಕೊಟ್ಟಿದ್ದೀನಿ ಅಷ್ಟೇ. ಮುಡಿ ಕೊಟ್ಟಿದ್ದೀನಿ. ಮುಡಿ ಕೊಟ್ಟು ನನಗೆ 4 ಮಂತ್ಸ್ ಆಗಿದೆ. ನನ್ನ ಕೂದಲು ಕೂಡ ಬೆಳೆದಿದೆ. ಬಟ್ ಎಕ್ಸ್ಪೀರಿಯನ್ಸ್ ಅಂತ ಅಂದರೆ ತುಂಬಾ ಫಸ್ಟ್ ಅಂತೂ ತುಂಬ ಬೇಜಾರಾಗ್ತಾ ಇತ್ತು ನನಗೆ. ಮುಡಿ ಕೊಡಬೇಕಲ್ಲ, ಕೂದಲು ಹೇಗೆ ಬೆಳೆಯುತ್ತೆ, ಅಥವಾ ಕೂದಲು ಇಲ್ದೋದ ಟೈಮಲ್ಲಿ ನಾನು ಯಾವ ರೀತಿ ಕಾಣ್ತೀನಿ ಅಂತ ಹೇಳ್ಬಿಟ್ಟು ತುಂಬಾ ಒಂಥರ ಅನ್ಕಂಫರ್ಟೇಬಲ್ ಫೀಲ್ ಅನಿಸುತ್ತಲ್ಲ, ಆವಾಗಲೇ ನಂಗೆ ಆ ಥರ ಅನ್ನಿಸ್ತಾ ಇತ್ತು. ಏನು ಮಾಡೋದಪ್ಪ, ಈ ಥರ ಮಾತಾಡ್ಬಿಟ್ಟಿದ್ದೀನಿ, ದೇವ್ರಿಗೆ ಮುಡಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಂದ್ಕೊಬಿಟ್ಟಿದ್ದೀನಿ. ಮಾತಿಗೆ ತಪ್ಪೋದು ಬೇಡ, ಹೇಗಿದ್ರು ಮತ್ತೆ ಬೆಳೆಯುತ್ತಲ್ಲ ಕೂದಲು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಮುಡಿ ಕೊಡಬೇಕಂತ ಅಂದ್ಕೊಂಡೆ. ಅದು ಅಂದ್ಕೊಂಡು ಅದೇ 2 ವರ್ಷ ಆಗಿತ್ತು, ಕೊಡಬೇಕು ಕೊಡಬೇಕು ಅಂತಲೇ ಅಂದ್ಕೊಳ್ತಾ ಇದ್ದೆ. ಬಟ್ ಆಗಿರಲಿಲ್ಲ. ಅವಾಗೆಲ್ಲ ತುಂಬ ಯೋಚನೆ ಮಾಡ್ತಾಯಿದ್ದೆ. ಅಮ್ಮ ಆಗಲಿ, ನಮ್ಮ ಅಕ್ಕ ತಂಗಿಯರೆಲ್ಲರೂ ಹೇಳ್ತಾಯಿದ್ರು, ಯಾಕೆ ಈ ಥರ ಅಂದ್ಕೊಂಡೆ, ಯಾಕೆ ಕೊಡಬೇಕು, ಏನಾದರೂ ಕೊಡೋದಿದ್ರೆ ಈಗ ಒಂದು 3 ಬತ್ತಿ ಅಂತ ಹೇಳ್ಬಿಟ್ಟು ಒಂದು 3 ಕೂದಲನ್ನ ತೆಗೆಸ್ತಾರಂತಲ್ಲ, ಆ ಥರ ಕೊಡು, ಏನೂ ಆಗೋದಿಲ್ಲ ಅಂತ ಹೇಳಿ ಅಂತಿದ್ರು. ಬಟ್ ಅಂದ್ಕೊಂಡಾಗ ದೇವ್ರ ಹೆಸ್ರು ಹೇಳಿ ಅಂದ್ಕೊಂಡಾಗಿದೆ. ಸೊ ಮುಡಿ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ನಾನು ಅಂದ್ಕೊಂಡು ಮುಡಿ ಕೊಡ್ಬೇಕಂತ ಹೇಳಿ ಮುಡಿ ಕೊಟ್ಟು ಬಂದೆ. 4 ಮಂತ್ ಬ್ಯಾಕ್ ನೀವು ವಿಡಿಯೋ ನೋಡಿದ್ದೀರಾ, ಮುಡಿ ಕೊಟ್ಟು ಬಂದೆ. ಅದಾದಮೇಲೆ ನನಗೆ ಒಂದು ಸ್ವಲ್ಪ ಒಂಥರ ಅನಿಸ್ತಾ ಇತ್ತು. ಮುಡಿ ಕೊಟ್ಟಾಗ ಒಂಥರ ಮುಖ ಎಲ್ಲ ಒಂಥರ ಕಾಣ್ತಾ ಇತ್ತು ನನಗೆ. ನಾನೇ ನೋಡಿಕೊಂಡ್ರೆ ಒಂಥರ ಅನಿಸ್ತಾ ಇತ್ತು ನನಗೆ. ತುಂಬಾ ಒಂಥರ ಬೇಜಾರಾಗ್ತಾ ಇತ್ತು. ಯಾವಾಗ್ಲೂ ಕೂಡ ನಾನು ಇದರ ಟೋಪಿನ ಹಾಕೊಳ್ತಾನೆ ಇದ್ದೆ. ಸೊ ಆಮೇಲೆ ಮತ್ತೆ ಬೆಂಗಳೂರಿಗೆ ಬಂದಮೇಲೆ ಏನಂತ ಅಂದರೆ, ಮನೆ ಒಳಗಡೆನೇ ಇರ್ತೀವಲ್ವ ಬೆಂಗಳೂರಿಗೆ ಬಂದಮೇಲೆ, ಹಾಗಾಗಿ ಸ್ವಲ್ಪ ಅದೇ ರೂಢಿ ಆಗ್ತಾ ಬಂತು. ಇವಾಗ ಏನೂ ಅನ್ಸೋದಿಲ್ಲ. ಇವಾಗ ನೋಡಿ ಕೂದಲಿಷ್ಟು ಬೆಳೆದಿದೆ ನನಗೆ. ನೋಡಿ ಕೂದಲಿಷ್ಟು ಬೆಳೆದಿದೆ.
ಕೂದಲು ಇವಾಗ ಇಷ್ಟು ಕೂದಲು ಬೆಳೆದಿದೆ ನನಗೆ, ಪರವಾಗಿಲ್ಲ. ಇವಾಗ ಸ್ವಲ್ಪ ಕಂಫರ್ಟೇಬಲ್ ಆಗಿ ತಿರುಗ್ತೀನಿ. ಮೊದಲೆಲ್ಲ ಮಾತ್ರ ಕ್ಯಾಪ್ ಹಾಕ್ತಾನೆ ಇದ್ದೆ. ನನ್ನ ಮಗನ ಸ್ಕೂಲಿಗೆ ಬಿಡಬೇಕಾದ್ರೂ ಅಷ್ಟೇ ನಾನು ಕ್ಯಾಪ್ ಹಾಕ್ಕೊಂಡೇ ಹೋಗ್ತಾಯಿದ್ದೆ. ಯಾವಾಗಲೂ ಬಿಸಿಲಾಗಲಿ ಸೆಕೆ ಆಗಲಿ ಮಳೆ ಆಗಲಿ ಹಾಕೊಂಡು ಹೋಗ್ತಾನೆ ಇದ್ದೆ ಕ್ಯಾಪ್ನ. ಅಷ್ಟು ಒಂಥರ ಫೀಲ್ ಆಗ್ತಾಯಿತ್ತು. ಸೊ ಇವಾಗ ಏನು ಅನ್ಸೋದಿಲ್ಲ, ಯಾಕೆಂದರೆ ಇಷ್ಟು ಸ್ವಲ್ಪ ಕೂದಲು ಬೆಳೆದಿದ್ದೆಲ್ಲ, ಹಾಗಾಗಿ ಏನು ಅನ್ಸೋದಿಲ್ಲ. ಇವಾಗ್ಲೂ ಸ್ವಲ್ಪ ಅದೇ ರೀತಿ ಅನಿಸುತ್ತೆ, ಯಾಕೆಂದರೆ ಸ್ಯಾರಿ ಎಲ್ಲ ವೇರ್ ಮಾಡಿದಾಗ ಒಂಥರ ಚೆನ್ನಾಗಿ ಕಾಣೋದಿಲ್ಲ ಅಷ್ಟಾಗಿ, ಅದಕ್ಕೋಸ್ಕರ ಹಾಗೆ ಅನ್ನಿಸ್ತಾ ಇರುತ್ತೆ. ಬಟ್ ಇನ್ನೇನು ಮಾಡೋಕ್ಕಾಗುತ್ತೆ, ಬೆಳೆಯುತ್ತೆ ಕೂದಲು ಅನ್ನೋ ಒಂದು ಕಾರಣಕ್ಕೋಸ್ಕರ ಸುಮ್ಮನಾಗಿದ್ದೀನಿ, ಇಷ್ಟೇ, ಇನ್ನೇನು ಕಾರಣ ಏನಿಲ್ಲ. ಸೊ ಕೊಡಬೇಕಂತ ಅನಿಸಿತ್ತು, ಕೊಟ್ಟೆ. ಬಟ್ ಅನಿಸುತ್ತೆ, ಎಲ್ಲ ಹುಡುಗಿರಿಗೂ ಅನಿಸುತ್ತೆ, ಒಂದು ಚಿಕ್ಕ ಏಜಲ್ಲಾದರೆ ಕೊಟ್ಟರೆ ಏನೂ ಅನ್ಸೋದಿಲ್ಲ. ಇವಾಗ ದೊಡ್ಡವರಾಗಿದ್ದೀವಿ, ಮುಡಿ ಕೊಡಬೇಕು ಅಂತ ಅಂದರೆ ಕೂದಲಿಲ್ಲ ಅಂತ ಅಂದರೆ ಒಂಥರ ಏನೋ ಒಂಥರ ಅನಿಸುತ್ತೆ. ಕೆಲವ್ರ ಲೈಫಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಅದೇ ರೀತಿ ನನ್ನ ಲೈಫಲ್ಲೂ ಕೂಡ ನಾನು ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಬಟ್ ಯಾರು ಕೂಡ ಈ ಥರ ಮಾಡೋಕ್ಕೆ ಹೋಗಬೇಡಿ, ಅನಿವಾರ್ಯತೆ ಅಂತ ಅಂದರೆ ಮಾತ್ರ ಈ ಥರ ಮಾಡಿ. ಬಟ್ ಸುಮ್ಮನೆ ಸುಮ್ಮನೆ ಎಲ್ಲ ಯಾವ್ದಾವುದೋ ಮಾತು ಕೇಳಿಕೊಂಡು ಈ ಥರ ಮುಡಿ ಕೊಡೋದೆಲ್ಲ ಮಾಡಬೇಡಿ. ತುಂಬ ಚೆನ್ನಾಗಿರೋದು ಇಲ್ಲ, ಏನಿಲ್ಲ ಅಂದರೂ ಕೂದಲು ಬೆಳೆಯೋದಕ್ಕೆ 3-4 ವರ್ಷ ತಗೊಳ್ಳೇ ತಗೊಳುತ್ತೆ. ಅಲ್ಲಿವರೆಗೂ ನಮ್ಮನ್ನು ನಾವೇ ನೋಡ್ಕೊಳ್ಳೋದಕ್ಕೆ ಒಂಥರ ಅಂತ ಅನಿಸುತ್ತೆ. ಸೊ ಹಾಗಾಗಿ ಅಷ್ಟೇ ಕಾರಣ ಇದೆ. ಇಷ್ಟು ಕೂದಲು ಬೆಳೆದಿದೆ ನನಗೆ ಇವಾಗ. ಬಟ್ ಇವಾಗ ಸ್ವಲ್ಪ ಓಕೆ, ಕಂಫರ್ಟೇಬಲ್ ಆಗಿ ನನಗೆ ಹೊರಗಡೆ ಹೋಗೋಕ್ಕೂ ಕೂಡ ಏನೂ ಅನ್ಸೋದಿಲ್ಲ. ಮುಂಚೆ ನಾನು ಟೋಪಿನ ಹಾಕ್ಕೊಂಡೇ ಇರ್ತದೆ, ಯಾವುದೇ ಫಂಕ್ಷನಿಗೆ ಹೋದ್ರೂ ಹಾಕೊತಾರೆ. ನೋಡಿದರೆ ಕೆಲವೊಂದು ವೀಡಿಯೋಸಲ್ಲೆಲ್ಲ ನಾನು ಯಾವಾಗಲೂ ಆಲ್ಮೋಸ್ಟ್ ಅಲ್ಲಿ ಟೋಪಿನ ವೇರ್ ಮಾಡೇ ಇದ್ದೀನಿ. ಬಟ್ ಅವಾಗ ಒಂದು ಸ್ವಲ್ಪ ನನಗೇನೋ ಒಂಥರ ಬೇಜಾರು ಅನ್ಸೋದು, ಹೇರಿಲ್ಲ ಅಂತ ಅಂದಾಗ. ಇವಾಗ ಸ್ವಲ್ಪ ಪರವಾಗಿಲ್ಲ ನೋಡಿ, ಎಷ್ಟು ಹೇರ್ ಬೆಳೆದಿದೆ. ಸೊ ಏನೂ ಮಾಡೋಕ್ಕಾಗೋದಿಲ್ಲ, ಕೆಲವೊಂದೊಂದು ಟೈಮ್ ಕೆಲವೊಬ್ಬೊಬ್ಬರು ನಿರ್ಧಾರಕ್ಕೆ ನಾವು ಬಗ್ಲೇಬೇಕಾಗತ್ತೆ. ಅವರು ಕೆಲವೊಂದು ಮಾತುಗಳಿಗೆ ನಾವು ಕೆಲವೊಂದು ಟೈಮ್ ಬಗ್ಲೇಬೇಕಾಗುತ್ತೆ. ಹಾಗಾಗಿ ಅಂಥ ಟೈಮಲ್ಲಿ ಏನು ಮಾಡೋಂಗಿಲ್ಲ, ಇಷ್ಟ ಇದ್ರೂ ಇಷ್ಟ ಇಲ್ಲದ ಅಂದ್ರೂ ಕೂಡ ನಾವು ಕೊಡಲೇಬೇಕಾಗತ್ತೆ. ಸೊ ಹಾಗಾಗಿ ನಾನು ಹೇಳಿದ್ನಲ್ಲ, ಅವನ ಮಾತು ಹೇಳಿದ್ದೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಕೊಟ್ಟೆ, ಮತ್ತು ಬೆಳೆಯುತ್ತಲ್ಲ ಕೂದಲು ಅನ್ನೋ ಒಂದು ಕಾರಣಕ್ಕೋಸ್ಕರ ಕೊಟ್ಟೆ. ಇದಿಷ್ಟೇ, ಮತ್ತಿನ್ನೇನು ಕಾರಣ ಇಲ್ಲ. ಸೊ ಎಕ್ಸ್ಪೀರಿಯನ್ಸ್ ಒಂಥರ ಚೆನ್ನಾಗೂ ಇತ್ತು, ಬೇಜಾರು ಅನ್ನಿಸ್ತಾ ಇತ್ತು ಒಂದೊಂದು ಟೈಮು. ಕೆಲವ್ರು ಅಂತ ಇದ್ರು, ಇವಾಗಲೇ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಕ್ಯೂಟಾಗಿ ಕಾಣಿಸ್ತಾ ಇದೆಯಾ ಅಂತಂದರು. ಕೆಲವೊಂದು ಟೈಮ್ ನಗು ಬರ್ತಾಯಿತ್ತು ಅಷ್ಟೇನೆ. ಇಷ್ಟೇನಾ ಫ್ರೆಂಡ್ಸ್. ಒಬ್ಬರು ವ್ಯೂವರ್ಸ್ ಅಂತೂ ಇನ್ಸ್ಟಾಗ್ರಾಮಲ್ಲಾಗಲಿ ಮತ್ತು ಯೂಟ್ಯೂಬಲ್ಲಿ ಮೆಸೇಜ್ ಮಾಡ್ತಾನೆ ಇದ್ದರು, ಏನಕ್ಕೋಸ್ಕರ ನೀವು headshave ಮಾಡಿದ್ದು ಮತ್ತು ಯಾಕೆ ಮುಡಿ ಕೊಟ್ಟಿದ್ದು, ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಳಿ ಅಂತ. ಇಷ್ಟೇ ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತ ಅಂದ್ಕೊತೀನಿ. ಎಂಬ್ರಾಯ್ಡ್ರಿ ಕೋರ್ಸ್ ನಾನಿವಾಗ ಮಾಡಿದ್ದೀನಿ ಅಂತ ಹೇಳಿದ್ನಲ್ವಾ, ಆ ವಿಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಂದರೆ ಒಂದೊಂದು ಸ್ಟಿಚಸ್ ಯಾವ ರೀತಿ, ಬೇಸಿಕ್ ಟು ಅಡ್ವಾನ್ಸ್ ಸ್ಟಿಚಸ್ಗಳು ಯಾವ ರೀತಿ ಬರ್ತವೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳಿದ್ದೆ. ನನ್ನ channel Pallavi Gowda vlogs in Kannada ಚಾನಲಲ್ಲಿ ನಾನು ಇನ್ನು ಮುಂದೆ ಇನ್ನು ಮುಂದೆ ಎಂಬ್ರಾಯ್ಡ್ರಿ ಡಿಸೈನ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಯಾವ ರೀತಿ embroidery design ಸಿಂಪಲ್ಲಾಗಿ ನಾವು ಯಾವ ರೀತಿ ಬ್ಲೌಸ್ಗೆ ಎಂಬ್ರಾಯ್ಡ್ರಿನ ಮಾಡ್ಕೊಬೋದು, ಹ್ಯಾಂಡ್ ಎಂಬ್ರಾಯ್ಡ್ರಿನ ಅಂತ ಹೇಳಿ ಸಿಂಪಲ್ಲಾಗಿ ಈಸಿ ಮೆಥಡಲ್ಲಿ ಆರಿ ವರ್ಕನ್ನು ಯಾವ ರೀತಿ ಕಲಿಯೋದು ಅಂತ ಹೇಳಿ ನಾನು ನಿಮಗೆ ಇನ್ನು ಮುಂದಿನ ವಿಡಿಯೋಗಳಲ್ಲಿ ನನ್ನ ಚಾನಲಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಆದಷ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಯಾಕೆ ಅಂದರೆ ಅಮೌಂಟ್ ಕಟ್ಟಿ ಎಂಬ್ರಾಯ್ಡ್ರಿ ಕಲಿಯೋಕ್ಕಿಂತ ನಾನು ನನ್ನ ಚಾನಲ್ನಲ್ಲಿ ಡೇ ಒಂದು ಫಸ್ಟ್ ಕ್ಲಾಸಿಂದ ಬೇಸಿಕ್ ಟು ಅಡ್ವಾನ್ಸ್ ಯಾವ ರೀತಿ ಸ್ಟಿಚಸ್ಗಳು ಬರ್ತವೆ, ಸಿಂಪಲ್ ವೇನಲ್ಲಿ ಯಾವ ರೀತಿ ನಾವು ಬ್ಲೌಸ್ಗೆ ನಾವೇ ಹ್ಯಾಂಡ್ ಎಂಬ್ರಾಯ್ಡ್ರಿ ವರ್ಕನ್ನು ಮಾಡ್ಕೊಬೋದು ಅಂತೇಳಿ ನಾನು ನನ್ನ ಚಾನಲ್ನಲ್ಲಿ ತೋರಿಸ್ತಾ ಹೋಗ್ತೀನಿ. ನೀವು ಕೂಡ ಈಸಿ ಮೆಥಡಲ್ಲಿ ನಾನು ಹಾಕುವಂಥ ವಿಡಿಯೋನ ನೋಡಿಕೊಂಡು ಈಸಿಯಾಗಿ ನೀವು ಓನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಎಂಬ್ರಾಯ್ಡ್ರಿ ವರ್ಕನ್ನು ಕಲಿಬೋದು ಅಂತ ಹೇಳ್ತೀನಿ. ಹಾಗಿದ್ರೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ನನ್ನ ಚಾನಲ್ನಲ್ಲಿ ಆರಿ ಎಂಬ್ರಾಯ್ಡ್ರಿ ಕ್ಲಾಸ್ ಡೇ 1 ಕ್ಲಾಸ್ ಶುರುವಾಗ್ತಾ ಇದೆ. ಯಾವ ರೀತಿ ಬೇಸಿಕ್ ಟು ಅಡ್ವಾನ್ಸ್ ಸ್ಟಿಚಸ್ ಇರುತ್ತೆ ಅಂತ ಹೇಳಿ ನಾನು ನನ್ನ ಚಾನಲಲ್ಲಿ ತೋರಿಸ್ತೀನಿ. ನಾನು ಕಲ್ತಿರೋಷ್ಟು ಕೆಲವರಿಗೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು, ಯಾಕೆಂದರೆ ಕೆಲವರು ಅಮೌಂಟ್ ಕಟ್ಟಿ ಹೋಗೋದಕ್ಕೆ ಆಗೋದಿಲ್ಲ, ಕೆಲವರು ಆನ್ಲೈನಲ್ಲೂ ಕೂಡ ಕಲಿತೀವಿ ಅಂತ ಅನ್ನೋದಕ್ಕೂ ಕೂಡ ಆಗೋದಿಲ್ಲ. ಅಂಥವ್ರಿಗೆ ನನ್ನ ಚಾನಲಲ್ಲಿ ನಾನು ಕಲ್ತಿರೋ basic to advance level ಆರಿ ಕೋರ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದೊಂದು ವಿಡಿಯೋನು ಅಂದರೆ ಒಂದೊಂದು ಸ್ಟಿಚಸ್ನು ಯಾವ ರೀತಿ ಹಾಕೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಯಾಕೆ ಅಂತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದವರಿಗೆ ನಾನು ಹಾಕುವಂಥ ವೀಡಿಯೋಸ್ಗಳು ತಲುಪುತ್ತೆ. ಅವರು ಕೂಡ ನಿಮಗೆ ಗೊತ್ತಿರೋರಿಗೆ, ಈ ಥರ ಕಲಿಯೋಕ್ಕೆ ಇಂಟ್ರೆಸ್ಟ್ ಇದ್ದವ್ರಿಗೆ ನಮ್ಮ ಚಾನಲ್ನ ಸಜೆಸ್ಟ್ ಮಾಡಿ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಫಾಲೋ ಮಾಡ್ತಾ ಇದ್ದರೆ ನಾನು ಹಾಕುವಂಥ ವೀಡಿಯೋಸ್ಗಳು, ಎಂಬ್ರಾಯ್ಡ್ರಿ ಸ್ಟಿಚಸ್ ವೀಡಿಯೋಗಳು ಅವ್ರಿಗೆ ರೀಚ್ ಆಗುತ್ತೆ. ಅವರು ಕೂಡ ಅವ್ರಿಗೂ ಕೂಡ ಕಲಿಯೋದಕ್ಕೆ ಹೆಲ್ಪ್ ಆಗುತ್ತೆ. ಅವರು ಕೂಡ ಓನಾಗಿ ಅವರ ಬ್ಲೌಸಿಗೆ ಹ್ಯಾಂಡ್ ಎಂಬ್ರಾಯ್ಡ್ರಿನ ಮಾಡ್ಕೊಳ್ಳೋ ಅಂಥ ಒಂದು ಅವಕಾಶನ ನೀವು ಮಾಡಿಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಶೇರ್ ಮಾಡಿ.